ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ಮತ್ತೊಂದು ವಿಶೇಷ ಅಂಶವಾದಂತಹ ಅಲಂಕಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ಅಲಂಕಾರಗಳು ಅಂತ ಹೇಳಿದ್ರೆ, ಕಾವ್ಯದ ಸೌಂದರ್ಯವನ್ನು ಉಂಟು ಮಾಡುವ ಶಬ್ದ ಮತ್ತು ಅರ್ಥ ಚಮತ್ಕಾರಕ್ಕೆ ಅಲಂಕಾರ ಎನ್ನುವರು. ಅಲಂಕಾರದಲ್ಲಿ ಎರಡು ವಿಧಗಳಿವೆ. ಕವಿಯು ತನ್ನ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಸಲುವಾಗಿ ತಾನು ಬಳಕೆ ಮಾಡತಕ್ಕಂತಹ ಶಬ್ದಗಳಲ್ಲಾಗಿರಬಹುದು ಅಥವಾ ಅರ್ಥಗಳಲ್ಲಾಗಿರಬಹುದು ಒಂದು ರೀತಿಯ ಚಮತ್ಕಾರವನ್ನು ಉಂಟು ಮಾಡ್ತಾನೆ. ಅದನ್ನೇ ನಾವು ಅಲಂಕಾರಗಳು ಅಂತೇಳಿ ಹೇಳಬಹುದು. ಈ ಅಲಂಕಾರಗಳಲ್ಲಿ ಎರಡು ರೀತಿಯ ವಿಧಗಳಿದೆ. ಒಂದು ಶಬ್ದಾಲಂಕಾರಗಳು ಮತ್ತು ಅರ್ಥಾಲಂಕಾರಗಳು. ಅಲಂಕಾರದಲ್ಲಿ ಎರಡು ವಿಧ, ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರ. ಶಬ್ದಾಲಂಕಾರಗಳು ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಶಬ್ದ ಅಥವಾ ಅಕ್ಷರಗಳ ಜೋಡಣೆಯ ಚಮತ್ಕಾರದಿಂದ ಕಾವ್ಯ ಸೌಂದರ್ಯ ಹೆಚ್ಚಾದರೆ ಅದೇ ಶಬ್ದಾಲಂಕಾರ. ಅರ್ಥಾಲಂಕಾರಗಳು ಅಂತ ಹೇಳಿದ್ರೆ ಅರ್ಥದಿಂದಾಗಿ ಕಾವ್ಯದ ಸೌಂದರ್ಯ ಹೆಚ್ಚಾದರೆ ಅದು ಅರ್ಥಾಲಂಕಾರ. ಕವಿಯು ಕಾವ್ಯ ರಚಿಸುವಾಗ ತಾನು ಬಳಸ ಬಳಸ್ತಕ್ಕಂತಹ ಶಬ್ದಗಳು ಅಥವಾ ಅಕ್ಷರಗಳ ಜೋಡಣೆಯಲ್ಲಿಯೇ ಒಂದು ರೀತಿಯ ಚಮತ್ಕಾರವನ್ನು ಉಂಟು ಮಾಡಿ ಕಾವ್ಯ ಸೌಂದರ್ಯವನ್ನು ಹೆಚ್ಚಿಸುತ್ತಾನೆ. ಅದನ್ನೇ ನಾವು ಶಬ್ದಾಲಂಕಾರಗಳು ಅಂತೇಳಿ ಕರಿತೀವಿ. ಶಬ್ದಾಲಂಕಾರಗಳಲ್ಲಿ ಮತ್ತೆ ಮೂರು ವಿಧಗಳನ್ನು ನೋಡಬಹುದು. ಒಂದು ಅನುಪ್ರಾಸ, ಎರಡನೇದು ಯಮಕ, ಮೂರನೆಯದು ಚಿತ್ರಕವಿತ್ವ. ಅನುಪ್ರಾಸದಲ್ಲಿ ಮತ್ತೆ ವೃತ್ಯಾನುಪ್ರಾಸ ಮತ್ತು ಛೇಕಾನುಪ್ರಾಸ ಎಂಬ ಎರಡು ವಿಧಗಳು ಬರುತ್ತೆ. ಅರ್ಥಾಲಂಕಾರಗಳು. ಕವಿ ತನ್ನ ಕಾವ್ಯ ರಚನೆ ಮಾಡುವಾಗ ತಾನು ಬಳಸ್ತಕ್ಕಂತಹ ವಾಕ್ಯಗಳಲ್ಲಿ ಅರ್ಥಗಳು ನೇರವಾಗಿ ಗೋಚರಿಸದೆ ಒಂದು ರೀತಿಯಲ್ಲಿ ಗೌಪ್ಯವಾಗಿ ಇಡ್ತಾನೆ. ಅಂದರೆ ವಿಶೇಷ ಅರ್ಥವನ್ನು ಕಲ್ಪಿಸಿಕೊಡ್ತಕ್ಕಂತಹ ವಾಕ್ಯಗಳನ್ನು ರಚನೆ ಮಾಡ್ತಕ್ಕಂಥದ್ದೇ ಅರ್ಥಾಲಂಕಾರಗಳು. ಉದ ಅವುಗಳಿಗೆ ವಿಧಗಳು ಯಾವುದಪ್ಪ ಅಂತ ಹೇಳಿದ್ರೆ ಉಪಮಾಲಂಕಾರ, ರೂಪಕಾಲಂಕಾರ, ಉತ್ಪ್ರೇಕ್ಷಾಲಂಕಾರ, ದೃಷ್ಟಾಂತಾಲಂಕಾರ, ಅರ್ಥಾಂತರನ್ಯಾಸಾಲಂಕಾರ, ಶ್ಲೇಷಾಲಂಕಾರ ಮತ್ತು ದೀಪಾಲಂಕಾರಗಳು ಅರ್ಥಾಲಂಕಾರದ ವಿಧಗಳಾಗಿವೆ. ಇವಾಗ ಶಬ್ದಾಲಂಕಾರದ ಬಗ್ಗೆ ತಿಳ್ಕೊಳ್ಳೋಣ. ಶಬ್ದಾಲಂಕಾರ ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದ್ನಲ್ವಾ, ಕವಿ ತಾನು ಕಾವ್ಯದಲ್ಲಿ ಬಳಸ್ತಕ್ಕಂತಹ ಶಬ್ದ ಅಥವಾ ಅಕ್ಷರಗಳ ಜೋಡಣೆಯಲ್ಲಿ ಒಂದು ರೀತಿಯ ಚಮತ್ಕಾರವನ್ನು ತೋರಿಸೋದೇ ಶಬ್ದಾಲಂಕಾರ. ಅದರಲ್ಲಿ ಮೊದಲನೇದಾಗಿ ಅನುಪ್ರಾಸ. ಅನುಪ್ರಾಸದಲ್ಲಿ ವೃತ್ತಾನುಪ್ರಾಸ ಮತ್ತು ಛೇಕಾನುಪ್ರಾಸಗಳು ಬರುತ್ತೆ. ಹಾಗಾದರೆ ವೃತ್ತಾನುಪ್ರಾಸ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪದ್ಯದ ಸಾಲುಗಳಲ್ಲಿ ಪುನಃ ಪುನಃ ಹೇಳಲ್ಪಟ್ಟರೆ ಅದು ವೃತ್ತಾನುಪ್ರಾಸ. ಉದಾಹರಣೆಗೆ ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ಈ ಉದಾಹರಣೆಯಲ್ಲಿ ಭ ಮತ್ತು ಲ ಅಕ್ಷರಗಳು ಪುನಃ ಪುನಃ ಬಳಕೆಯಾಗಿರೋದನ್ನು ನಾವು ನೋಡಬಹುದಾಗಿದೆ. ಎರಡನೆಯ ಉದಾಹರಣೆ ತುಪ್ಪದ ಮಾತಿಗೆ ಒಪ್ಪಿಕೊಂಡು ತಿಪ್ಪೆ ಪಾಲಾದ. ಇಲ್ಲಿ ತ ಮತ್ತು ಪ ವ್ಯಂಜನಾಕ್ಷರಗಳು ಪುನಃ ಪುನಃ ಬಳಕೆಯಾಗಿರೋದನ್ನು ನಾವು ನೋಡಬಹುದಾಗಿದೆ.
ಮೂರನೇ ಉದಾಹರಣೆ, ಎಳಗಿಳಿಗಳ ಬಳಗಂಗಳ ಗಳನಿಳಿ ತಂದೆಳಸಿ ಬಳಸಿ ಸುಳಿದೊಳ ಉಂಗುತಂ. ಈ ಉದಾಹರಣೆಯಲ್ಲಿ ಳ ಮತ್ತು ಗ ಅಕ್ಷರಗಳು ಪುನಃ ಪುನಃ ಬಳಕೆಯಾಗಿರೋದನ್ನು ನಾವು ನೋಡಬಹುದಾಗಿದೆ. ಅನುಪ್ರಾಸದಲ್ಲಿ ಎರಡನೆಯ ವಿಧ ಛೇಕಾನುಪ್ರಾಸ. ಛೇಕಾನುಪ್ರಾಸ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಎರಡೆರಡು ವ್ಯಂಜನಗಳಿಂದ ಕೂಡಿದ ಶಬ್ದವು ಪುನಃ ಆವೃತ್ತಿಯಾಗಿ ಬಂದಿದ್ದರೆ ಅದು ಛೇಕಾನುಪ್ರಾಸವಾಗುತ್ತದೆ. ಇಲ್ಲೇನಾಗುತ್ತೆ, ಎರಡೆರಡು ವ್ಯಂಜನಗಳಿಂದ ಕೂಡಿದ ಶಬ್ದ ಶಬ್ದ ಅಥವಾ ಪದ ಇಲ್ಲಿ ಪದೇ ಪದೇ ಬಳಕೆಯಾಗುತ್ತೆ. ಉದಾಹರಣೆಗೆ ಕೆಲದೊಳ್ ಪುಳಿಂದೇರೆ ಪೆರ್ಬುಲಿ ಬಂದೊಡಂ ಅಂಜನಳ್ಕ ನೋಡ ನೋಡಂ ಚಲದಿಂ ಕಾಡಂ ಕಾಡಂ. ಈ ಉದಾಹರಣೆಯಲ್ಲಿ ನೋಡಂ ನೋಡಂ ಮತ್ತು ಕಾಡಂ ಕಾಡಂ ಈ ಪದಗಳು ಇವು ಎರಡು ವ್ಯಂಜನಗಳಿಂದ ಕೂಡಿದ್ದು ಈ ಪದಗಳು ಪುನಃ ಪುನಃ ಬಳಕೆಯಾಗಿದೆ. ಎರಡನೇ ಉದಾಹರಣೆಯಲ್ಲಿ ಹಾಡಿ ಹಾಡಿ ರಾಗ ಬಂತು, ಉಗಳಿ ಉಗಳಿ ರೋಗ ಬಂತು. ಇಲ್ಲೂ ಸಹ ಹಾಡಿ ಹಾಡಿ ಮತ್ತು ಉಗಳಿ ಉಗಳಿ ಈ ಪದಗಳು ಪುನಃ ಬಳಕೆಯಾಗಿರೋದನ್ನು ನೋಡ್ಬೋದು. ಇಲ್ಲಿ ಅಕ್ಷರಗಳೆಲ್ಲ ಪದಗಳು, ಎರಡು ವ್ಯಂಜನಾಕ್ಷರಗಳಿಂದ ಕೂಡಿದಂತಹ ಪದಗಳು ಪುನಃ ಪುನಃ ಉಚ್ಚಾರಣೆಯಾಗೋದೇ ಛೇಕಾನುಪ್ರಾಸ. ಶಬ್ದಾಲಂಕಾರದಲ್ಲಿ ಎರಡನೆಯ ವಿಧ ಯಮಕಾಲಂಕಾರಗಳು. ಯಮಕಾಲಂಕಾರ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಮೂರು ಅಥವಾ ಅದಕ್ಕಿಂತ ಹೆಚ್ಚಿನ ಅಕ್ಷರಗಳುಳ್ಳ ಪದ ಅಥವಾ ಪದದ ಭಾಗವು ಪದ್ಯದ ಆದಿ, ಮಧ್ಯ, ಅಂತ್ಯ ಎಲ್ಲಿಯಾದರೂ ನಿಯತವಾಗಿ ಬಂದಿದ್ದರೆ ಅದು ಯಮಕಾಲಂಕಾರವಾಗುತ್ತದೆ. ಇದು ಸಹ ಛೇಕಾನುಪ್ರಾಸದ ರೀತಿಯಲ್ಲೇ ಇರುತ್ತೆ. ಆದರೆ ಇಲ್ಲಿ ಮೂರು ಅಕ್ಷರ ಮೂರು ಅಕ್ಷರ ಮತ್ತು ಮೂರು ಅಕ್ಷರಕ್ಕಿಂತ ಹೆಚ್ಚಿನ ಅಕ್ಷರಗಳುಳ್ಳ ಪದ ಅಂತ ಹೇಳಿದ್ದಾರೆ. ಉದಾಹರಣೆಯಾಗಿ ಬರಹೆಳ್ ನಿಕುಂಬನಂ ಶುಂಭನಂ ಜಂಭನಂ ಬರಹೇಲ್ ಸಬಲನಂ ಪ್ರಬಲನಂ ಸುಬಲನಂ. ಈ ಉದಾಹರಣೆಗಳಲ್ಲಿ ಬರಹೇಳ್ ಬರಹೇಳ್ ಈ ಪದಗಳು ಪುನರಾ ಪುನರಾವರ್ತನೆಯಾಗಿ ಬಳಕೆಯಾಗಿರೋದನ್ನು ನೋಡಬಹುದು. ಮತ್ತು ಬಲನಂ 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 ಈ ಪದಗಳು ಸಹ ಪುನಃ ಪುನಃ ಬಳಕೆಯಾಗಿರೋದನ್ನು ಗಮನಿಸ್ಬೋದು. ಎರಡನೇ ಉದಾಹರಣೆಯಲ್ಲಿ ಅಮಳ್ಗಳ್ ನಯವಿಕ್ರಮಗುಣ ದಮಳ್ಗಳ್ ನೃಪಶಾಸ್ತ್ರ ಶಸ್ತ್ರ ಪರಿಣತರವರಂ. ಈ ಉದಾಹರಣೆಯಲ್ಲಿ ಅಮಳ್ಗಳ್, ಇಲ್ಲೂ ಸಹ ಅಮಳ್ಗಳ್ ಪದ ಮತ್ತೆ ಮತ್ತೆ ಉದ್ ಬಳಕೆಯಾಗಿರೋದನ್ನು ಗಮನಿಸಬಹುದು. ಮೂರನೆಯದಾಗಿ ಚಿತ್ರಕವಿತ್ವ. ಚಿತ್ರಕವಿತ್ವ ಅಂತ ಹೇಳಿದ್ರೆ ಕೆಲವೇ ಅಕ್ಷರಗಳ ಮೂಲಕ ಚಮತ್ಕಾರ ಹುಟ್ಟಿಸಲು ರಚಿಸಿದ ಪದ್ಯಗಳು. ಅಂದರೆ ಕೇವಲ ಕೆಲವೇ ಕೆಲವು ಅಕ್ಷರಗಳು ಇಲ್ಲಿ ಬಳಕೆಯಾಗಿರುತ್ತೆ. ಒಂದು ಎರಡು ಅಕ್ಷರಗಳನ್ನೇ ಪುನರಾವರ್ತನೆಯಾಗಿ ಬಳಸುವ ಮೂಲಕ ಚಮತ್ಕಾರವನ್ನು ಮಾಡಿರ್ತಾರೆ ಕವಿಗಳು. ಉದಾಹರಣೆಯಾಗಿ ನಂದನ ನಿನ್ನೊಂದೆಂದದ ಮೈ ಮುಂದೆ ನಿಂದುದೆಂದೆನೆ ಮುದದಿ.
ಈ ವಿಡಿಯೋದಲ್ಲಿ ನಾವು ಶಬ್ದಾಲಂಕಾರಗಳ ಬಗ್ಗೆ ವಿವರವಾಗಿ ತಿಳ್ಕೊಂಡಿದ್ದೀವಿ. ಮುಂದಿನ ವಿಡಿಯೋಗಳಲ್ಲಿ ಅರ್ಥಾಲಂಕಾರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.